Keragodu Hanumadhwaja ಸ್ತಂಭ ಹೋರಾಟ ಪ್ರಕರಣ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಮೂವರಿಗೆ ನೋಟಿಸ್ ಅನ್ನ ನೀಡಲಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಪ್ರಕರಣದಲ್ಲಿ ಬೆದರಿಕೆ ಆರೋಪದ ಹಿನ್ನೆಲೆಯಲ್ಲಿ ಈಗ rowdy sheeter ಅಸ್ತ್ರವನ್ನ ಬಿಡಲಾಗಿದೆ. 7 ದಿನಗಳೊಳಗೆ ಹಾಜರಾಗುವಂತೆ ಮೂವರಿಗೆ ನೋಟಿಸ್ ಕೂಡ ನೀಡಲಾಗಿರುವಂತದ್ದು. ಬಾಲಕೃಷ್ಣ ಅಲಿಯಾಸ್ ಚಿಕ್ಕಬಳ್ಳಿ ಬಾಲು, ಕಾರ್ತಿಕ್ ಮತ್ತು ಹರೀಶ್ ಈ ಮೂವರಿಗೆ ನೋಟಿಸ್ ಅನ್ನ ನೀಡಲಾಗಿದೆ. Keragodu ಹನುಮಧ್ವಜ ಸ್ತಂಭಕ್ಕಾಗಿ ಹೋರಾಟ ನಡೆಸಿದ್ರು ಈ ಮೂವರು ಕೂಡ. ದೇಶಾದ್ಯಂತ ಭಾರೀ ಸುದ್ದಿ ಮಾಡಿದ್ದಂತಹ Keragodu ಹನುಮಧ್ವಜ ಹೋರಾಟ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಅದು ಕೂಡ 7 ದಿನಗಳೊಳಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ನಲ್ಲಿ ಸೂಚಿಸಲಾಗಿದೆ. ಹನುಮಧ್ವಜ ಹೋರಾಟದ ಸಂದರ್ಭ IPC section 143, 341 ಹಾಗೆ 353 ಇನ್ನು 149ರ ಅಡಿಯಲ್ಲಿ ಇವರ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿತ್ತು. ಇನ್ನು ಹನುಮಧ್ವಜ ಹೋರಾಟದ ಸಂದರ್ಭ ಅನ್ಯ ಕೋಮಿನವರನ್ನ ಹೆದರಿಸೋದು, ಬೆದರಿಸೋದು ಹಾಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಕಾರಣವನ್ನ ಕೊಟ್ಟು ಈಗ ನೋಟಿಸ್ ಕೂಡ ಜಾರಿಯಾಗಿದೆ. ನೋಟಿಸ್ ತಲುಪಿದ 7 ದಿನಗಳೊಳಗೆ Keragodu ಪೊಲೀಸ್ ಠಾಣೆಗೆ ಹಾಜರಾಗಿ ನೋಟಿಸ್ಗೆ ಉತ್ತರಿಸುವಂತೆ ಸೂಚನೆಯನ್ನ ಕೂಡ ಹೊರಡಿಸಲಾಗಿದೆ. ನೋಟಿಸ್ ಬಳಿಕ ಹನುಮಧ್ವಜ ಹೋರಾಟಗಾರರ ಆಕ್ರೋಶ ಮತ್ತಷ್ಟು ಹೆಚ್ಚಾಗಿದೆ. ಹಿಂದೂ ಕಾರ್ಯಕರ್ತರನ್ನ ಹತ್ತಿಕ್ಕಲಾಗ್ತಾ ಇದೆ ಅಂತ ಸರ್ಕಾರದ ವಿರುದ್ಧ ಈಗ ಆಕ್ರೋಶಗಳನ್ನ ಹೊರಹಾಕ್ತಿದ್ದಾರೆ. ಸೊ ಹೀಗಾಗಿ ಈ ಮೂವರು ವಿಚಾರಣೆಗೆ ಹಾಜರಾಗ್ತಾರಾ ಇಲ್ವಾ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಕೂಡ ಕುತೂಹಲ ಮೂಡಿಸಿದೆ. ಬಾಲಕೃಷ್ಣ ಅಲಿಯಾಸ್ ಚಿಕ್ಕಬಳ್ಳಿ ಬಾಲು, ಕಾರ್ತಿಕ್ ಹಾಗೆ ಹರೀಶ್ ಈ ಮೂವರಿಗೆ ಸರ್ಕಾರದಿಂದ ನೋಟಿಸ್ ಕೂಡ ರಿಲೀಸ್ ಆಗಿರುವಂಥದ್ದು. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ದೇಶಾದ್ಯಂತ ಭಾರಿ ಸದ್ದು ಮಾಡಿದಂತಹ ಹನುಮಧ್ವಜ, Keragodu ಹನುಮಧ್ವಜ ಸ್ತಂಭ ಹೋರಾಟ ಪ್ರಕರಣ ಮತ್ತೆ ಮುನ್ನೆಲೆಗೆ ಬಂದಿದೆ. ಮೂವರಿಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಏನು mandya Keragodu ಹನುಮಧ್ವಜ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರ ಹೋರಾಟ ಮಾಡಿದಂತ ಹನುಮಧ್ವಜ ಏನು ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಅವರ ವಿರುದ್ಧ ಈಗ rowdy sheeter ಅಸ್ತ್ರವನ್ನ ಪ್ರಯೋಗ ಮಾಡಿರುವಂತದ್ದು. ಅದರಲ್ಲೂ ಕೂಡ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ mandya ದ ಮೂವರಿಗೆ ಈಗ ನೋಟಿಸ್ ಅನ್ನ ನೀಡಿ ನಿಮ್ಮ ಮೇಲೆ ಯಾಕೆ rowdy sheeter ತೆರೆಯಬಾರದು ಅಂತ ಹೇಳಿ ಪೊಲೀಸರಿಂದ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. mandya ತಾಲೂಕಿನ ಬಾಲಕೃಷ್ಣ ಅಲಿಯಾಸ್ ಚಿಕ್ಕಬಳ್ಳಿ ಬಾಲು, ಕಾರ್ತಿಕ್ ಹಾಗೂ ಹರೀಶ್ಗೆ ಈ ಒಂದು ನೋಟಿಸ್ ಅನ್ನ ನೀಡುವ ಮೂಲಕ ಸರ್ಕಾರ ಏನು ಈ ಹನುಮಧ್ವಜ ಹೋರಾಟಕ್ಕೆ ಮಾಡಿದಂತ ಈ ಮೂವರ ಮೇಲೆ ಈಗ ಒಂದು ಪ್ರಕರಣ ದಾಖಲಿಸಲಿಕ್ಕೆ ಮುಂದಾಗಿದೆ. ಅದು ಕೂಡ rowdy sheeter ತೆರಿಬೇಕು ಅಂತ ಹೇಳಿ ಈಗ ಇವರ ವಿರುದ್ಧ ಈಗ ನೋಟಿಸ್ ಅನ್ನ ನೀಡಿದೆ. IPC section 143, 341, 353 ಹಾಗೂ 149ರ ಅಡಿಯಲ್ಲಿ ಇವರ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ಯ ಕೋಮಿನನ್ನು ಎದುರಿಸುವುದು, ಬೆದರಿಸುವುದು ಹಾಗೂ ಅವಾಚ್ಯ ಶಬ್ದಗಳನ್ನು ನಿಂದಿಸಿದ ಕಾರಣಕ್ಕೆ ಈಗ ನೋಟಿಸ್ ಅನ್ನ ಕೊಟ್ಟು 7 ದಿನಗಳ ಒಳಗೆ ಉತ್ತರಿಸಬೇಕು ಅಂತ ಹೇಳಿ ಈಗ ಪೊಲೀಸ್ ಠಾಣೆಗೆ ಬಂದು ದೂರನ್ನ ಇದು ಮಾಡ್ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಕೂಡ ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಈಗ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಯಾಕೆ ಅಂದ್ರೆ ಏನು ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರ ಈ ರೀತಿ ಬೆದರಿಸುವಂತ ತಂತ್ರವನ್ನ ಮಾಡ್ತಾ ಇದೆ. ನಮ್ಮ ಮೇಲೆ rowdy sheeter ತೆರೆದು ನಮ್ಮನ್ನ ಆರೋಪಿಗಳನ್ನಾಗಿ ಮಾಡುವಂತ ಕೆಲಸವನ್ನ ಈಗ ಪೊಲೀಸ್ ಇಲಾಖೆ ಮೂಲಕ ಮಾಡ್ತಾ ಇದೆ ಅಂತ ಹೇಳಿ ಈಗ ಚಿಕ್ಕಬಳ್ಳಿ ಬಾಲು ಕೂಡ ಆರೋಪ ಮಾಡಿದ್ದಾರೆ. ಯಾಕೆಂದ್ರೆ ಚಿಕ್ಕಬಳ್ಳಿ ಬಾಲು ಅವರು ಆ ದಿನ ಒಂದು ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರಾಗಿದ್ದು ಹನುಮಧ್ವಜ ವಿವಾದ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಯಾಕೆಂದ್ರೆ ಹನುಮಧ್ವಜವನ್ನು ಹಾರಿಸಲಿಕ್ಕೆ ಮುಂದಾಗಿದ್ದಂತ ಕಾರ್ಯಕರ್ತರನ್ನ ಅವತ್ತು ಬೆದರಿಸುವಂತ ಕೆಲಸವನ್ನ ಮಾಡಿದ್ರು ಅಂತ ಹೇಳಿ ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ನೋಟಿಸ್ ಅನ್ನ ಪೊಲೀಸ್ ಇಲಾಖೆಯ ಮೂಲಕ ನೀಡಿರುವಂತದ್ದು ಮಧುಮಾಲ.
ಈಗ ರಾಘವೇಂದ್ರ, ಈ ಮೂವರು ವಿಚಾರಣೆಗೆ ಹಾಜರಾಗ್ತಾರಾ ಇಲ್ವಾ? ಒಂದು ವೇಳೆ 7 ದಿನಗಳೊಳಗೆ ಹಾಜರಾಗದೇ ಇದ್ರೆ ಸರ್ಕಾರ ಮುಂದಿನ ಕ್ರಮ ಏನು ಅಂತ?
ಸದ್ಯಕ್ಕೆ ಪೊಲೀಸರು ನೀಡುವಂತ ನೋಟಿಸ್ನ ಪ್ರಕಾರ ಏನೀಗ Keragodu ಪೊಲೀಸ್ ಠಾಣೆ ಮೂಲಕ ಈ ಮೂವರಿಗೂ ಕೂಡ ನೋಟಿಸ್ ಅನ್ನ ನೀಡಿದೆ. ಏನು ಈಗ ನಿಮ್ಮ ಮೇಲೆ ಯಾಕೆ rowdy sheeter ಅನ್ನ ತೆರೀಬಾರ್ದು, ಅನ್ಯ ಕೋಮಿನ ಜನರನ್ನ ನೀವು ಈ ಒಂದು ವಿವಾದ ಪ್ರಕರಣದಲ್ಲಿ ಬೆದರಿಸಿ ಎದುರಿಸುವಂತ ಕೆಲಸವನ್ನ ಮಾಡಿದರೆ, ಹಾಗಾಗಿ ನಿಮ್ಮ ವಿರುದ್ಧ rowdy sheeter ಅನ್ನ ತೆರಲಿಕ್ಕೆ ನಾವು ಅನುಮತಿ ಕೇಳಿದ್ವಿ. ನೀವು 7 ದಿನಗಳ ಒಳಗಾಗಿ ಬಂದು ಠಾಣೆಗೆ ಒಂದು ಲಿಖಿತ ಏನು ನಿಮ್ಮ ಉತ್ತರವನ್ನ ಕೊಡಬೇಕು ಅಂತ ಹೇಳಿ ಈಗ ಈ ಒಂದು ನೋಟಿಸ್ ಅನ್ನ ನೀಡಿದೆ. ಈ ಕಾರಣಕ್ಕಾಗಿಯೇ ಕೂಡ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಈಗ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಏನು ಸರ್ಕಾರ ಈ ರೀತಿಯಾಗಿ ತಮ್ಮ ಮೇಲೆ ದಮನಕಾರಿಯ ಕೆಲಸವನ್ನ ಮಾಡ್ತಾ ಇದೆ, ಪೊಲೀಸ್ ಇಲಾಖೆಯ ಮೂಲಕ ನಮ್ಮನ್ನ ಹತ್ತಿಕ್ಕುವಂತ ಕೆಲಸವನ್ನ ಮಾಡ್ತಾ ಇದೆ. ಆ ಒಂದು ಪ್ರಕರಣದಲ್ಲಿ ಹನುಮ ಧ್ವಜವನ್ನ ತೆಗಿಲಿಕ್ಕೆ ಮುಸ್ಲಿಮರ ಕಾರಣ ಆಗಿದ್ದು, ಜೊತೆಗೆ ಆ ಒಂದು ಪ್ರಕರಣದಲ್ಲಿ ಪೊಲೀಸರ ಮೂಲಕ ಹನುಮ ಧ್ವಜವನ್ನ ತೆಗೆಸುವಂತ ಕೆಲಸವನ್ನ ಸರ್ಕಾರ ಅವತ್ತು ಮಾಡಿತ್ತು. ಹಾಗಾಗಿ ಕೂಡ ನಾವು ಒಂದು ನಮ್ಮ ಹಿಂದೂ ಧರ್ಮದ ಒಂದು ಉಳಿವಿಗಾಗಿ ನಾವು ಹೋರಾಟವನ್ನ ಮಾಡಿದ್ವಿ. ಆದ್ರೆ ಈ ರೀತಿಯಾಗಿ ಹೋರಾಟವನ್ನ ಮಾಡ್ಲಿಕ್ಕೆ ಹತ್ತಿಕ್ಕುವಂತ ಕೆಲಸವನ್ನ ಸರ್ಕಾರ ಮಾಡ್ತಿರುವಂತದ್ದು ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ. ಈ ಕೂಡಲೇ ಸರ್ಕಾರ ತಮ್ಮ ಮೇಲೆ ಹಾಕಿರುವಂತಹ ಈ ಒಂದು ಪ್ರಕರಣವನ್ನ ಕೈ ಬಿಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡುವಂತದ್ದು ಮಧುಮಾಲ.
Thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.